ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ನಾವು ಆ ದೇವರನ್ನು ನೆನೆಸಬೇಕು ಅನ್ನುವಂಥದ್ದು ಬಹಳಷ್ಟು ಮಹಾತ್ಮರು ಹೇಳಿದರು. ಮತ್ತು ಇವತ್ತು ಒಂದು ಸಜ್ಜನ ವ್ಯಕ್ತಿಗಳು ಕೂಡ ಆ ಒಂದು ಧಾರ್ಮಿಕ ಪ್ರವೃತ್ತಿ ಉಳ್ಳವರು ಆ ನಾಮಸ್ಮರಣೆ ಮಾಡಬೇಕು, ದೇವರನ್ನು ನೆನೆಸಬೇಕು ಅಂತ ತಿಳ್ಕೊಂಡು 108 ನಾಮಾವಳಿಯನ್ನು ಓದೋದು, ರುದ್ರಾಕ್ಷಿ ಎಣಿಸಿ ಜಪ ಮಾಡೋದು, ಅಥವಾ ನಾವು ಲಕ್ಷದ ಒಂದು ಸಲ ಕೋಟಿ ನಾಮಗಳನ್ನು ನಾವು ವಹಿದಲ್ಲಿ ಬರೆದೆವು, ಓಂ ನಮಃ ಶಿವಾಯ ಅನ್ನುವಂಥದ್ದು ಒಂದು ಕೋಟಿ ಮಂತ್ರ ಬರೆದೆವು, ಲಕ್ಷ ಮಂತ್ರ ಬರೆದೆವು ಅಂತ ತಿಳ್ಕೊಂಡು ಹೆಮ್ಮೆ ಪಟ್ಕೊಳ್ಳೋದು, ಇದರಿಂದ ಏನೂ ಅರ್ಥ ಇಲ್ಲ, ಇದರಲ್ಲಿ ಏನೂ ಹುರುಳಿಲ್ಲ, ಇದರಿಂದ ಏನೂ ಬರುವಂಥದ್ದಲ್ಲ, ಹೋಗುವಂಥದ್ದಲ್ಲ. ಆದರೆ ದೇವರ ನಾಮಸ್ಮರಣೆ ಹೃದಯಪೂರ್ವಕವಾಗಿ ನಮ್ಮ ಮನಸ್ಸಿನಿಂದ ಆ ಪರಮಾತ್ಮನನ್ನು ಒಂದು ಕ್ಷಣ ನೆನೆಸಿದರೆ ಅವನಿಗೆ ಹೋಗಿ ಮುಟ್ಟುತ್ತದೆ. ನಾವು ಹಗಲೆಲ್ಲ ವಡ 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 ಅಂತ ಎಲ್ಲೋ ಚಿತ್ತಿಟ್ಟು ಎಲ್ಲೋ ಧ್ಯಾನ ಇಟ್ಟು ಅವನಿಗೆ ನೆನೆಸಿದ್ರೆ ಆಗೋದಿಲ್ಲ. ಅಂಥ ಪರಮಾತ್ಮನನ್ನು, ಆ ದೇವರನ್ನು ನಾವು ನೆನೆಸಬೇಕು ಅಂತಂದರೆ ದೇವ್ರು ಹ್ಯಾಂಗಿದ್ದಾನಪ್ಪ, ಹ್ಯಾಂಗೆ ನೆನೆಸ್ಬೇಕು ಅವನಿಗೆ? ಆ ದೇವರು ಹೇಳ್ತಾರೆ, ನಿರಾಕಾರ ನಿರ್ಗುಣ ಪರಬ್ರಹ್ಮ ಸ್ವರೂಪ, ಸಚ್ಚಿತ್ ಆನಂದ ನಿತ್ಯ ಪರಿಪೂರ್ಣ ಸ್ವರೂಪ. ಅಂಥ ನಿರಾಕಾರನಾಗಿರುವಂಥ ಪರಮಾತ್ಮನನ್ನು ನಾವು ಹ್ಯಾಂಗೆ ಅವನನ್ನು ಭಾವಿಸುವುದು ಅಂತ ನಮ್ಗೆ ಸ್ವಲ್ಪ ಗುಣಾಂತರ. ಅದ್ರ ಸಲುವಾಗಿ ಈ ಹಿಂದಿನವ್ರು ಏನು ಮಾಡಿದ್ರು, ಒಂದೊಂದು ರೂಪ ಕೊಟ್ಟರು, ಒಂದೊಂದು ರೂಪ, ಒಂದೊಂದು ಏನೋ ಒಂದು ಮೂರ್ತಿ, ಹಿಂದೆ ಆಗಿ ಹೋಗಿರುವಂಥ ಮಹಾತ್ಮರನ್ನೇ ನೆನೆಸಿ ಪರಮಾತ್ಮನ ಹೆಸರ ಮೇಲೆ ದೇವರು ಅಂತ ತಿಳ್ಕೊಂಡು ನೆನೆಸಲಿಕ್ಕೆ ಹೇಳಿದರು. ಅದು ಬರ್ತಾ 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 ಏನಾಯಿತು ಅಂತಂದರೆ, ಆ ಪರಮಾತ್ಮನನ್ನೇ ನೆನೆಸಿ ಪರಮಾತ್ಮನನ್ನು ಮುಟ್ಟಿ ಹೋದಂಥ ಮಹಾತ್ಮರನ್ನೇ ದೇವ್ರು ಮಾಡಿ ಕುಂಡ್ರಿಸಿದೆವು ನಾವು. ಅವರು ಆ ನಿರಾಕಾರ ಪರಮಾತ್ಮಗೆ ನೆನೆಸ್ರಿ ಅಂತ ಅವ್ರು ಹೋದರು, ಅವರಿಗೆ ದೇವ್ರು ಮಾಡಿ ಕೂಡಿಸಿದೆವು ನಾವು. ಅವ್ರು ಹೇಳಿದ ಮಾತಲ್ಲೇ ಬಿಟ್ಟೆವು. ಅದಕ್ಕೆ ಅಂಥ ಮಹಾತ್ಮರನ್ನು ನಾವು ದೇವರಂತ ತಿಳ್ಕೊಳ್ಳೋದಾಗಲಿ, ಅವರ ಒಂದು ನಾಮಸ್ಮರಣೆಯನ್ನು ಮಾಡೋದಾಗಲಿ ಸರಿ. ಈಗ ಎಷ್ಟೋ ಜನ ಕಾಲ್ಪನಿಕ ದೇವತೆಗಳು ಅಥವಾ ಆಗಿ ಹೋಗಿರುವಂಥ ಮಹಾತ್ಮರನ್ನು ದೇವರು ಮಾಡೋದು, ಇದನ್ನೆಲ್ಲ ಸರ್ವೇ ಸಾಮಾನ್ಯವಾಗಿ ನಾವು ಯಾವಾಗಲೂ ಮಾಡ್ತಿರ್ತೀವಿ. ಈಗ ನೋಡಿರಿ, ಕೆಲವರು ಯೋಗಿ ಆದಿಶಿವ ಆದಿ ಶಿವ ಅವನು ಒಬ್ಬ ಮಹಾನ್ ಯೋಗಿ. ಅಂಥ ಯೋಗಿ ತೋರಿಸಿದಂಥ ಮಾರ್ಗಗಳನ್ನು, ಅವನು ಹೇಳಿಕೊಟ್ಟಿರುವಂಥ ಆ ಒಂದು ವಿಪಸನಾ ಧ್ಯಾನ ಕ್ರಮದಿಂದ ಹಿಡಿದು ಅನೇಕ ಯೋಗ ಸಾಧನೆಗಳು, ಧ್ಯಾನದ ಪ್ರಕಾರಗಳು, ಅವನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ನಾವು ಆ ಒಂದು ಮಾರ್ಗವಾಗಿ ಕ್ರಮಿಸಬೇಕು ಅಂತ ಅವರು ಹೇಳಿರುವಂಥ ಮಾತನ್ನು ನೆನಪಿಟ್ಟು ನಮ್ಮ ಜೀವನದಾಗ ತಂದುಕೋಬೇಕು. ಅದನ್ನು ಮಾಡೋದು ಬಿಟ್ಟೆವ್ನು ಅವರಿಗೆ ದೇವ್ರು ಮಾಡಿ ವರ ಕೊಡಪ್ಪ ನಮ್ಗೆ, ಚಲೋ ಮಾಡಪ್ಪ ನಮ್ಗೆ, ಒಳ್ಳೇದು ಮಾಡಪ್ಪ ಅಂತ ಅವ್ರಿಗೆ ಕೂಡಿಸಿ ಪೂಜೆ ಮಾಡಿ ಗಂಟೆ ಹೊಡ್ಲಿಕ್ಕೆ ಶುರು ಮಾಡಿದೆವು. ಅದಕ್ಕೆ ನಾವು ಇರಲಿ, ಅದು ಕೂಡ ಇರಲಿ. ಯಾಕಂತಂದ್ರೆ ನಮ್ಮ ಹೊರಗಿನ ಕಣ್ಣಿಗೆ, ಈ ಬಹಿಶ್ಚಕ್ಷುಗೆ ಈ ಒಂದು ಸ್ಥೂಲವಾದ ಆಗಿರುವಂಥ ಒಂದು ಕಣ್ಣುಗಳಿಗೆ ನಿರಾಕಾರ ವಸ್ತುವನ್ನು ಕಲ್ಪನೆ ಮಾಡ್ಕೊಳಕ್ಕೆ ಬರಲ್ಲ. ಆ ಒಂದು ಸಾಕಾರವಾಗಿರುವಂಥ ಒಂದು ರೂಪ ಅದು ಯಾವಾಗಲೂ ನೆನೆಸ್ಲಿಕ್ಕೆ ಬೇಡ್ತದೆ. ಇರಲಿ, ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ದೇವರನ್ನು ಕಲ್ಪಿಸ್ಕೊಳ್ಬೇಕು ಅಂತ ಒಂದು ಮೂರ್ತಿಯನ್ನು ಹಿಡ್ಕೋತೀವಿ. ಒಂದು ಮೂರ್ತಿ, ಯಾವುದೋ ಒಂದು ಮೂರ್ತಿ, ಯಾವುದೋ ಒಂದು ಆಕಾರದಲ್ಲಿ, ಯಾವುದೋ ಒಂದು ನಾಮದಲ್ಲಿ ಒಂದೇ ಒಂದನ್ನು ಹಿಡ್ಕೊಂಡು ನಾವು ಹೋಗಬೇಕು. ನಾವು ಭಾಳಷ್ಟು ಜನ ನಾವು ಇದರಲ್ಲೇ ತಪ್ಪೋದು, ಭಾಳ ದೇವರುಗಳನ್ನು ಕಲೆ ಹಾಕ್ತೇವೆ ನೋಡ್ರಿ. ಅದರಿಂದ ನಮ್ಮ ಭಕ್ತಿ ಸ್ಥಿರ ಆಗೋದಿಲ್ಲ, ನಮ್ಮ ಚಿತ್ತ ಸ್ಥಿರ ನಿಲ್ಲೋದಿಲ್ಲ, ನಮ್ಮ ಒಂದು ಭಕ್ತಿಯಲ್ಲಿ ಶಕ್ತಿ ಉತ್ಪನ್ನ ಆಗೋದಿಲ್ಲ. ಒಂದು ಹೃದಯದ ಒಂದು ಓಘ, ಹೃದಯದ ಒಂದು ಭಾವ ಒಂದು ಕಡೆ ಹರಿತಾ ಇದ್ದಂಗೆ ಅಲ್ಲೊಂದು ಆ ಶಕ್ತಿಗೆ ಹೋಗಿ ಮುಟ್ಟುವಂಥ ಒಂದು ತಾಕತ್ತು ಪಡೀತದೆ. ಅದನ್ನು ಬಿಟ್ಟು ನಾವು ಆ ದೇವರ ಭಕ್ತಿ ಮಾಡಬೇಕು, ಭಕ್ತಿ ಮಾಡಬೇಕು ಅಂತ ತಿಳ್ಕೊಂಡು ದೇವರನ್ನು ಬರೀ ಬುದ್ಧಿಯಿಂದ ಕಲ್ಪಿಸ್ಕೊಳ್ಳೋರು ಬೇರೆ, ಮನಸ್ಸಿನಿಂದ ಗೆನ್ಸೋರು ಬೇರೆ. ಆ ದೇವರನ್ನು ಭಾವನೆಯಿಂದ, ಹೃದಯದಿಂದ ಅವನನ್ನು ನಾವು ನೆನೆಸಬೇಕು ಅಂತ. ಸರ್ವಕ್ಕೂ ಕಾರಣೀಕರ್ತನಾಗಿರುವಂಥ ಆ ನಿರಾಕಾರ ಸ್ವರೂಪನಾಗಿರುವಂಥ ಅಣುರೇಣು ತೃಣಕಾಷ್ಟದಲ್ಲಿ, ಎಳ್ಳು ಗೊನೆಯಲ್ಲಿ ಮುಳ್ಳು ಮನೆಯಲ್ಲಿ ಪೊಳ್ಳು ಬಿಡದಂತೆ ತುಂಬಿಕೊಂಡಿರುವಂಥ ಪರಮಾತ್ಮನನ್ನು ಒಂದು ಮೂರ್ತೀಕರಿಸಿ ಒಂದು ರೂಪವನ್ನು ನಮ್ಮ ಕಣ್ಣೊಳಗೆ ಇಟ್ಕೋಬೇಕು. ಅದು ಇವಾಗ ನೋಡ್ರಿ, ಒಬ್ಬರು ಗಣಪತಿ ಅಂತಾರೆ, ಒಬ್ಬರು ರಾಮ ಅಂತಾರೆ, ಒಬ್ಬರು ಕೃಷ್ಣ ಅಂತಾರೆ, ಒಬ್ಬರು ವೀರಭದ್ರ ಅಂತಾರೆ, ಒಬ್ಬರು ಮಲ್ಲಯ್ಯ ಅಂತಾರೆ, ಒಬ್ಬರು ಸ್ಥಾವರಲಿಂಗನ ಕಾಶಿಲಿಂಗ, ರಾಮೇಶ್ವರ ಲಿಂಗ, ಶ್ರೀಶೈಲ ಲಿಂಗ ಅಂತ ಅದನ್ನು ಧ್ಯಾನಿಸ್ತಾರೆ. ಕೆಲವರು ಬಸವಣ್ಣನವರು ಕೊಟ್ಟಿರುವಂಥ ಇಷ್ಟಲಿಂಗವನ್ನೇ ಧ್ಯಾನಿಸ್ತಾರೆ. ಆ ಇಷ್ಟಲಿಂಗಕ್ಕೊಂದು ನಾಮವನ್ನು ಕೂಡ ನಾವು ಕೊಡಬೇಕು. ಅಂಥ ಒಂದೇ ಒಂದು ನಾಮವನ್ನು, ಒಂದೇ ಒಂದು ರೂಪವನ್ನು ನಾವು ಗಟ್ಟಿಯಾಗಿ ಹಿಡ್ಕೊಂಡ್ವಿ ಅಂತಂದರೆ ಅದರಲ್ಲಿ ನಮಗೆ ಆ ಪರಮಾತ್ಮನ ಇರುವಿಕೆ ಕಡೆಗೆ ಹೋಗಲಿಕ್ಕೆ ಸಹಕಾರಿಯಾಗ್ತದೆ.
ದೇವನೊಬ್ಬ ನಾಮ ಹಲವು, ಎಷ್ಟೋ ಹೆಸರುಗಳದಾವ, ದೇವರು ಒಬ್ಬನೇ ಅದಾನಂತ ಹೇಳ್ತಾರೆ ಬಸವಣ್ಣವರು. ಆದರೆ ಆ ನಾಮನೂ ಒಂದು, ಆ ಮೂರ್ತಿನೂ ಒಂದೇ ಆಗಿರಬೇಕು. ನೀವು ನೋಡ್ರಿ, ಎಷ್ಟೊಂದು ಮಹಾತ್ಮರು, ಸಂತರು, ಆ ಸಾಧುಗಳು, ಎಷ್ಟೊಂದು ಜನ ಶರಣರು ಎಲ್ಲರೂ ಕೂಡ ಒಂದೇ ಒಂದು ನಾಮಕ್ಕೆ ನಂಬಿದರು, ಒಂದೇ ಒಂದು ನಾಮ ಕುಂತ್ರ ನಿಂತ್ರ ಜಪಿಸ್ತಿದ್ರು. ಅವರು ಒಂದೇ ಒಂದು ಮೂರ್ತಿಯನ್ನು ಹಿಡಿದಿದ್ರು. ಅದಕ್ಕೆ ನಾವು ಲಿಂಗಾಯತರು ಲಿಂಗವನ್ನೇ ಧ್ಯಾನಿಸಬೇಕು ಅಂತ ಬಸವಣ್ಣವ್ರು ಹೇಳಿದ್ರು. ಎಲ್ಲ ಕಚಿಬಿಚಿ ತಿರುಗಾಡ್ತಾರಂತಲೇ ಅದು ಕೊಟ್ಟರು ಅವರು ಕೈಯಾಗ. ಎಲ್ಲಿ ಹೋಗಬೇಡ್ರಿ, ಇದರೊಳಗೆ ಎಲ್ಲ ದೇವ್ರು ಬಂದು, ಇದು ಬ್ರಹ್ಮಾಂಡದ ಸ್ವರೂಪ, ವಿಶ್ವದ ಸ್ವರೂಪ, ಇದರೊಳಗೆ ಎಲ್ಲ ದೇವ್ರುಗಳು ಬಂತು, ಜಗತ್ತೆಲ್ಲ ಇದ್ರಾಗೆ ಅದ ಅಂತ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ. ಪಾತಾಳದಿಂದ ಆಚೆಗೆ ಚರಣ, ಬ್ರಹ್ಮಾಂಡದಿಂದ ಆಚೆಗೆ ಮುಕುಟ, ಇಂಥ ದೊಡ್ಡವನಾಗಿರುವಂಥ ನೀನು ಎಷ್ಟು ಸಣ್ಣವಾಗಿ ನನ್ನ ಕೈಯಾಗ ಕುಂತಿದೆಪ್ಪ ಅಂತ ಕೇಳ್ತಾರೆ ಅವರು. ಅದಕ್ಕೆ ಅಂತಹ ಚುಳುಕಾದ ಕೂಡಲ ಸಂಗಮದೇವನ ಆ ಒಂದು ಸ್ವರೂಪವನ್ನು ಧ್ಯಾನಿಸ್ಲಿಕ್ಕೆ ಹೇಳ್ತಾರೆ ಅವರು. ಅದರಿಂದ ಏಕಾಗ್ರತೆ ಮಾಡಬೇಕು. ಅದರಿಂದ ಒಳಗೆ ಶೂನ್ಯವನ್ನು ನಾವು ಗಳಿಸಬೇಕು, ಶೂನ್ಯವನ್ನು ಸಂಪಾದಿಸಬೇಕು, ಶೂನ್ಯವನ್ನು ಕಲ್ಪಿಸಬೇಕು, ಭಾವಿಸಬೇಕು, ಒಳಗೆ ಖಾಲಿತನದ ಒಂದು ಅನುಭವ ಮಾಡಬೇಕು. ಯಾಕಂತಂದ್ರೆ ಇವೆಲ್ಲ ಗುಜಾಡೆಲ್ಲ ಒಳಗೆ ತುಂಬಿದೇವೆ ನೋಡ್ರಿ. ಅನೇಕ ದುರ್ಗುಣಗಳು, ದುಶ್ಚಟಗಳು, ದುರ್ವ್ಯಸನಗಳು, ದುರಾಸೆಗಳು, ದುಷ್ಕೃತ್ಯಗಳು ಭಾಳಷ್ಟು ಒಳಗೆ ತುಂಬಿವಲ್ಲ, ಅವನ್ನೆಲ್ಲ ಹೊರಗೆ ತೆಗೆದು ಹಾಕಿ ಅಲ್ಲಿ ನಾವು ಖಾಲಿತನವನ್ನು ಅನುಭವಿಸಬೇಕು. ಅದೇ ಶೂನ್ಯ ಸಂಪಾದನೆ ಅಂತ ಹೇಳಿದರು. ಅಂಥ ಶೂನ್ಯ ಸಂಪಾದನೆಯಲ್ಲಿ ನಿಂತುಕೊಂಡು ಅಗಮ್ಯ ಅಗೋಚರ, ಗಮನ ಇಲ್ಲದವನು, ಬರೋದಿಲ್ಲ ಹೋಗೋದಿಲ್ಲ. ಅಪ್ರತಿಮ, ಅವನಿಗೆ ಜೋಡಿಸ್ಲಿಕ್ಕೆ ಇನ್ನೊಂದು ಪ್ರತಿನೇ ಇಲ್ಲ. ಅಪ್ರತಿಮ ಅಪ್ರಮಾಣ, ಅವನಿಗೆ ಅವನೇ ಸಾಟಿ, ಅವನ ಪ್ರಮಾಣದಲ್ಲಿ ಮತ್ತೊಂದು ಯಾವುದೂ ಇಲ್ಲ. ಅಂಥ ಪರಮಾತ್ಮ ಸಣ್ಣವಾಗಿ ಚುಳುಕಾಗಿ ನನ್ನ ಅಂಗೈದಾಗ ಬಂದು ಕುಂತಿಯಲ್ಲ ಅಂತ ವರ್ಣನೆ ಮಾಡ್ತಾರೆ. ಅದಕ್ಕಂಥ ಪರಮಾತ್ಮನನ್ನು ಒಂದೇ ಒಂದು ರೂಪದಿಂದ, ಒಂದೇ ಒಂದು ನಾಮದಿಂದ ಯಾವಾಗಲೂ ನಾವು ಕುಂತ್ರ ನಿಂತ್ರ ಆ ನಾಮವನ್ನು ನುಡಿಬೇಕು. ಜಪ ಮಾಡ್ಕೋತ ಒಂದು ತಾಸಲ್ಲೇ ಕೂಡಬೇಕು ಅಂತೇನಿಲ್ಲ. ನಾವು ಆ ನಾಮವನ್ನು ಮನಪೂರ್ವಕವಾಗಿ ಪರಮಾತ್ಮನ ನೆನಪು ಬಂದಾಗ ನೆನೆಸ್ಬೇಕು, ಅವನಿಗೆ ನೆನೆಸ್ಬೇಕು. ಆ ಪರಮಾತ್ಮನಿಗೆ ನಮ್ಮ ಒಂದು ಸಮಸ್ಯೆಗಳನ್ನು, ನಮಗೆ ಬಂದಂಥ ಸಂಕಟಗಳನ್ನು, ದುಃಖಗಳನ್ನು ಅವನಿಗೆ ಹೇಳ್ಕೋಬೇಕು. ಆ ಪರಮಾತ್ಮನನ್ನು ಸದಾಕಾಲ ಅವಲಂಬಿಸಿದ್ರೆ ಆ ಒಂದು ಶಕ್ತಿಯ ಒಂದು ಕಾರ್ಯ ಅದು ಆಗ್ಲಿಕ್ಕೆ ಶುರು ಆಗ್ತದೆ. ಈ ಪಂಚಭೂತಾತ್ಮಕವಾಗಿರುವಂಥ ಈ ಒಂದು ಶರೀರ, ಈ ಪಿಂಡಾಂಡ, ಪಂಚಭೂತಗಳೇ ಇರುವಂಥ ಈ ಪಿಂಡಾಂಡದಲ್ಲಿ ಆ ಮಹಾನ್ ಶಕ್ತಿಯ ಪ್ರಕೃತಿ ನಮ್ಮನ್ನು ಭಾಳಷ್ಟು ಅದರ ಜೊತೆಗೆ ನಾವು ಒಂದಾದ್ವಿ ಅಂತಂದರೆ ನಮಗೇನೋ ಸಹಾಯ ಮಾಡ್ಲಿಕ್ಕೆ ಶುರು ಮಾಡ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಅಂಥ ಒಂದು ಶಕ್ತಿಯನ್ನು ನಾವು ಯಾವಾಗಲೂ ನೆನೆಸಬೇಕು, ಧ್ಯಾನಿಸಬೇಕು ಅಂತ ತಿಳ್ಕೊಂಡು ಶರಣರು ಹೇಳಿದರು. ತಾವೆಲ್ಲ ಕೇಳಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.